ಈ ವರ್ಷದ ಹೊಸ ವರ್ಷದ ಸೆಲೆಬ್ರೇಷನ್ ಭದ್ರತೆ ಎಲ್ಲ ಹೇಗಾಗಿದೆ ಸರ್ ಸಿಟಿ ಪೂರ್ತಿ?
ಮೊತ್ತ ಮೊದಲಾಗಿ ನಾನು ಬೆಂಗಳೂರು ಸಿಟಿ ಪೊಲೀಸ್ ಪರವಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷ ಶುಭಾಶಯ ಹೇಳ್ತೇನೆ.
Thank you
ಹೊಸ ವರ್ಷ ನಾವು ಕಾಲಿಟ್ಟಿದ್ದೀವಿ. ಆ, ನೀವು ಕೂಡ ನೋಡಿದಿರ ಯಾವ ರೀತಿ ನಮ್ಮ ಎಂಟೈರ್ ಸಿಟಿ ಪೊಲೀಸ್ ಅವರು ಒಳ್ಳೆ ರೀತಿಯಿಂದ ಇಡೀ ಸಿಟಿಯಲ್ಲಿ ಬಂದೋಬಸ್ತ್ ಮಾಡ್ತಾ ಇದ್ದಾರೆ ಅವರು. ಇನ್ನೂ ನಡೀತಾ ಇದೆ ನಮ್ಮದು. ಸೊ ಇನ್ನೊಮ್ಮೆ ಸರಿ ನಾನು ನಮ್ಮ ಎಲ್ಲ ಸಿಬ್ಬಂದಿ ಅವರಿಗೆ, ಆಫೀಸರ್ಸ್ ಅವರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ನಿಮಗೆ ಕೂಡ ಧನ್ಯವಾದ ಹೇಳ್ತಾ ಇದ್ದೇನೆ. ಒಳ್ಳೆ ರೀತಿಯಿಂದ ಸಹಕರಿಸಿದ್ದೀರಾ. ಮತ್ತೆ ನಮ್ಮ ಬಹಳ ಕಷ್ಟಪಟ್ಟು ಶ್ರಮಿಸಿ ನಮ್ಮ ಆಫೀಸರ್ಸ್ ಏನಿದೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ತುಂಬಾ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಸಾರ್ವಜನಿಕರು ಕೂಡ ಅವರು ಕೂಡ ಬಹಳ ತಾಳ್ಮೆಯಿಂದ, ಯಾಕೆಂದ್ರೆ ಏನಾಗಿದೆ ಒಂಥರ ಹನ್ನೆರಡು ಗಂಟೆ ಆದ ತಕ್ಷಣ ಈ ಏರಿಯಾದಲ್ಲಿ ಪ್ರತಿ ಸಲ ನಾವು ನೋಡ್ತಾ ಇದೀವಿ ಒಂಥರ ವಾತಾವರಣ ಬಹಳ ಆ, ಒಂದು ಹೀಟಪ್ ಆಗ್ಬಿಡ್ತದೆ. ಈ ಸರಿ ಕೂಡ ಆಗಿತ್ತು, ಬಟ್ ನಮ್ಮವರು ಬಹಳ ಒಂದು ಶಾಂತಿ ರೀತಿಯಿಂದ ಮಾಡಿ ನಿಭಾಯಿಸಿದ್ದಾರೆ. ಸೊ ಇನ್ನೊಮ್ಮೆ ಸರಿ ನಿಮಗೆ ನಮ್ಗೆ ನಾವು ಎಲ್ಲರೂ ಒಳ್ಳೆ ರೀತಿಯಿಂದ ಹೊಸ ವರ್ಷ ಕಾಲಿಡೋಣ ಮತ್ತೆ ಮುಂದಿನ ವರ್ಷದಲ್ಲಿ ಇನ್ನೂ ಒಳ್ಳೆ ಕೆಲಸ ಆಗಲಿ ಅಂತ ಹಾರೈಸ್ತಾ ನಿಮ್ಗೆಲ್ಲರಿಗೆ
ಸರ್ ರಿಪೋರ್ಟ್ ಆಗಿದೆಯಾ ಸರ್?
ಆ, ಇಲ್ಲಿವರೆಗೆ ನಮ್ಮ ಕಂಟ್ರೋಲ್ ರೂಮ್ಗೆ ಯಾವುದು ಇನ್ಸಿಡೆಂಟ್ ರಿಪೋರ್ಟ್ ಆಗಿಲ್ಲ. ಆ, ಒಂದೊಂದು ಇನ್ಸಿಡೆಂಟ್ ಸಣ್ಣ ಪುಟ್ಟ ಆಯಿತು, ಬಟ್ ನಮ್ಮ ಗಮನಕ್ಕೆ ಹೊಸ ವರ್ಷ ಆಚರಣೆ ಸಲುವಾಗಿ ಯಾವುದು ಇನ್ಸಿಡೆಂಟ್
ಫುಟ್ಫಾಲ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಎಷ್ಟು
ಬಿಡಿ ಸರ್, ಬಿಡಿ.
ಇನ್ನು ಲೆಕ್ಕ ತಗೊಳ್ಬೇಕು ನಮ್ಮ ಕ್ಯಾಮ್ರಾಸ್. ಆದ್ರೆ ಫುಟ್ಬಾಲ್ ಏನ್ ಲಾಸ್ಟ್ ಇಯರ್ ಇತ್ತು ಅಷ್ಟೇ.
Thank you sir.
Thank you.
Thank you sir.
Thank you.
ಬೇಗ ಬಂದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.